ಯಾಕ ಅಷ್ಟ ಅವಸರ ಅವಸರ ಮಾಡಿ ಎಲ್ಲಿ ಹೊಂಟಿ?
ಸುಡ್ಗಾಡ್ಕೊಂಟಾನಿ ಒಬ್ಬನಾಗೇನ್ ಬರ್ತೀನಿ ನೀನು?
ಸುಡುಗಾಡಕ್ ಹೊಂಟಿ?
ಹಾ, ಮತ್ತ
ಹಂಗ್ಯಾಕ್ ಸಿಟ್ಟಾಕತ್ತೀಯ ನನ್ನ ಮ್ಯಾಲೆ?
ನಿನ್ನ ಮೇಲೆ ಸಿಟ್ಟು ಮಾಡ್ಕೊಳ್ಳಿ, ನಿಮ್ಮ ಮೌನ್ ಮೇಲೆ ಮಾಡ್ಕೊಳ್ಳೇನ?
ನಮ್ಮವ್ವ ಹುಬ್ಳ್ಯಾಗದಾಳ.
ಅಲ್ಲ, ಮದುವೆ ಅಕ್ಕನಿ ಮದುವೆ ಅಕ್ಕನಿ ಅಂತ ಹೇಳಿ 3 ತಿಂಗಳು ಮುಂದಕ್ಕೆ ದಬ್ಬಿದಿ. ನಮ್ಮದು ನೋಡಿದ್ರೆ ಅವನು ಮದ್ವೆ ಚಿಂತಿ ಒಳಗ ಹಂಗ ಸಣ್ಣದಾಗಕತ್ತೈತಿ ದೇಹ.
ಹಾ, ಆಕಿನಿ ತಡ್ಕೋ, ತಡ್ಕೊಂಡಷ್ಟು ನೀನು ಮುಂದೆ ಪಡ್ಕೊಂತಿ.
ಹೇ, ಏನು ತಡ್ಕಂತನೋ ಏನು ಪಡ್ಕಂತನೋ, ಪಡ್ಕಂತನಿ ಪಡ್ಕಂತನಿ ಅಂದ್ ಎಲ್ಲ ಕಳ್ಕೊಂತನೇನ ಅಂತ ಅನ್ಸಾಕತ್ತೈತಿ ನನಗ.
ಏನು ಕಳ್ಕೊಂಡಿ ನೀನ?
ನಿನ್ನ ಮ್ಯಾಲ ಇರೋ ಪ್ರೀತಿನ ಸುಂದ್ರಿ ಒಂದು ಮಾತು ಹೇಳ್ತಾನೆ ಕೇಳ.
ಏನು?
ನಿನ್ನ ಮ್ಯಾಲೆ ಇರೋ ಪ್ರೀತಿ ಐತಲ್ಲ, ಬಹಳಷ್ಟು ಐತಿ. ನನಗೆ ನೋಡಿದ್ರೆ ಇನ್ನು ಮುಂದೆ ತಡ್ಕೊಳ್ಳೋ ಶಕ್ತಿ ಆ ದೇವ್ರು ಕೊಟ್ಟಿಲ್ಲ. ನನಗ ನಿನ್ನ ನೋಡಿದ ಕೂಡಲೇ ನಿಂತು ನಿಂತಲ್ಲೇ ಸೋರಾಕತ್ತ ಬಿಟ್ಟೈತಿ.
ಏನ ಸೊರ ಆಗತ್ತ?
ಬಾಯಿ ಒಳಗಿನ ಜೊಲ್ಲ.
ಜ್ವಾಲ್ಯ ಸೋರಾಕ ಚಿತ್ತಿ ಮಳಿ ನಾಯಿ ಹುಟ್ಟದಂಗ ಹುಟ್ಟಿಯನ್ ನೀನ?
ಏ ಹೇ, ನಿಮ್ಮ ಅವನ ಅಡ್ನಾಡಿ ಅಡ್ಡಾದಿಡ್ಡಿ ಮಾತಾಡ್ಬಾಡು, ಅಡ್ಡ ಹುಡ್ತಕ್ಕೆ
ಅಡ್ನಾಡಿ ವೈದೊಂದ ನಿಮ್ಮ. ಅಲ್ಲ, ನಾನೇನಾರ ಅಡ್ಡ ಹುಟ್ಟಿದ್ರ ನಮ್ಮ ಅವ್ವಂದು ವಿಚಾರ ಏನಾಕಿತ್ ನೀನ ವಿಚಾರ ಮಾಡ್ಸ.
ಏನಾಕತ್ತೆ? ಹೊಸಪೇಟೆ ಡ್ಯಾಮ್ ಆದಂಗ ಆಕತ್ತ. ನಿನ್ನ ಹಡಿಯಬೇಕಾರ ತ್ರಾಸಿಗೆ ಬಾಯಿ ತೆಗೆದು ಯವ್ವಾ ಯಪ್ಪ ಅಂತ ಬಾಯಿ ಹೊಸಪೇಟೆ ಡ್ಯಾಮ್ ಆದಂಗ ಆಕತ್ತಂದೆ.
ಏನ್ ಮಾತಾಡ್ತಿ? ಯಾವಾಗ ನೋಡಿದ್ರ ಅಡ್ಡ ಹುಟ್ಟಿ ಅಡ್ಡ ಹುಟ್ಟಿ ಅಂತ ಹೇಳ್ತಾನೆ ಇರ್ತಿ. ನಮ್ಮ ಅವ್ವ ಏನಾರ ಹೊಟ್ಯಾಗ ನಾನು ಅಡ್ಡ ಹುಟ್ಟಿದ್ರ ನಮ್ಮ ಅವ್ವ ಒಂದು ಹೊಟ್ಟಿ ಹರಿದ ಕೈಯಾಗ ಬರ್ತಿತ್ತು. ಏಳ್ರಾಗ ಹುಟ್ಟದವನ ಏನಾರ ಮಾತಾಡ್ಕೊಂಡು ಕುಂದಿರ್ತಿ. ವೈದ್ ಒಂದು ಅಡ್ನಾಡಿ ಊರ್ ಅಡ್ನಾಡಿ. ನೋಡ, ನೀ ಹಿಂಗ ಮಾತಾಡಕತ್ತೆ, ನಿನ್ನ ಕೈ ಕೊಟ್ಟು ಇನ್ನೊಬ್ಬನ ಕಡೆ ಹೊಕ್ಕಿ ನೋಡ.
ಹೌದಾ? ಏ ನಮ್ಮ ಊರಾಗ ನನ್ನ ಬಿಟ್ಟು ನಿನ್ನ ಮದುವೆಯಾಗ ಗಂಡಸ್ ನನ್ನ ಮಗ ಇವನ ಕರ್ಕೊಂಬಲ್ಲಿ.
ಗಂಡಸ ಬಾಳ್ ಜನ ಅದಾರ.
ಹಾ, ಹೌದಾ?
ನನ್ನನ್ನ ಮದುವೆ ಆಗಕ್ಕ DSP SP ಎಲ್ಲಾರು ಮುಂದ ನಿಂತಾರ.
ಅವ್ರ ಅಂತ ದಡ್ರನ್ನ ಯಾರ ಮದುವೆ ಆಕಾರನ?
ಹಾ, ಅವ್ರು ದಡ್ರ.
ಹೌದು. ಒಂದು ಮಾತು ಹೇಳ್ತೀನಿ ಕೇಳ್ಸಂದ್ರಿ.
ಹ್ಮ್
ಅಲ್ಲ, ಏಟು ಬೇಕಾದ್ರೆ ಸಾಲಿ ಕಲ್ತಿರ್ತಾರೆ ಇವ್ರು.
ಹ್ಮ್
ಸಾಲಿ ಕಲೀಲಾರ್ದ ಹೆಬ್ಬಟ್ಟು ಹೊತ್ಗೆಂತ ರಾಜಕಾರಣ ಮಾಡ್ಕೊಂಡು ವಿಧಾನಸೌಧದೊಳಗೆ ಕುತ್ಕೊಂಡು ಪಾರ್ಲಿಮೆಂಟ್ನ್ಯಾಗ ಎಲ್ಲ ಆಗೋದು ಹೋಗೋದೆಲ್ಲ ಮಾತಾಡ್ತಿರ್ತಾರ ಹೆಬ್ಬಟ್ಟು ಹೊತ್ತ ರಾಜಕಾರಣಿಗಳು.
ಹೌದು.
ಅವ್ರ ಕೈಯಾಗ ಏಟು ಬೇಕಾದ್ರೆ ಸಾಲಿ ಕಲ್ತಾರ ಇವರು, PA secretary ಆಗಿ ಕೆಲಸ ಮಾಡ್ತಾರ. ಅಂದ್ರೆ ಇವ್ರು ಶಾಣ್ಯರಾಗಿದ್ರು ಇವ್ರ ತಲೆಗೆ ಯಾಕೆ ಅವ್ರ ರಾಜ ಆಳ ಬುದ್ಧಿ ಬರಬಾರ್ದಿತ್ತು? ಅಂದ ಮೇಲೆ ಅವರ ಶಾಣ್ಯರ ದಡ್ರ ನೀನ ತಿಳ್ಕ.
ಆ ತಗೋ, ಹಂಗಾರ PSI SP ಇಂಥವ್ರನ್ನ ಮಾಡ್ತೀನಿ.
ಯಾರನ್ನ?
ಪೊಲೀಸರ್ನು.
ಪೊಲೀಸ್ ಮಂದಿನ
ಹೌದು, ಪೊಲೀಸ್ ಮಂದಿನ ಮದ್ವೆ ಹಾಕಿನಿ.
ಅವ್ರನ್ನ ಶಾಣ್ಯರ್ ಮಾಡಿ ನೀನು?
ಯಾಕ ಅವರು ದಡ್ರ?
ಹೌದು. ಮತ್ತೆ ನೋಡಿಲ್ಲಿ, ವಾಸನೆ ನೋಡಿ ಕೇಸ್ ನಡ್ಸೋ ನಾಯಿ ಹುಟ್ಟಿದ್ವ ಹೊರತು ದೇಶ ಸಂರಕ್ಷಣೆ ಮಾಡೋ ಪೊಲೀಸರು ಹುಟ್ಟಲಿಲ್ಲ.
ಅದೇಂಗ?
ಅಂದ ಮೇಲೆ ಅವರು ಶಾಣ್ಯರು ದಡ್ರು ನೀನ ವಿಚಾರ ಮಾಡು.
ಹಾ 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 ಹಾ, ಅಂದ್ರ ನಿಮ್ಮಂತ ಮಾಸ್ತರೇನ ದೊಡ್ಡ ಶಾಣ್ಯರಂತ ತಿಳ್ಕೊಂಡಿ ಏನ?
ಹೌದು ಮತ್ತ.
ಹಾ ಹೌದು ಮತ್ತಲ್ಲ, ಕೆಲವು ಎಡಮುಟ್ಟು ಮಾಸ್ತರ್ಗಳು ಇರ್ತಾವ, ಎಲ್ಲಾರು ಕೆಟ್ಟೋರ ಇರಂಗಿಲ್ಲ.
ಇರಲ್ಲ.
ಆದ್ರ ಒಳಗ ಒಬ್ಬೊಬ್ರು ಇರ್ತಾವ ನೋಡು, ಎಲ್ಲಾ ಬಿಟ್ಟು ನಿಂತ ನನ್ನ ಮಕ್ಕಳು ಮಾಸ್ತರ್ಗಳು.
ಹಾ
ಪಾಪ ಮಕ್ಕಳಿಗೆ ಪಾಠ ಹೇಳ್ಕೊಡೋದು ಬಿಟ್ಟು ಇಲ್ಲಿ ಸಲ್ಲದೆಲ್ಲ ಆಸೆ ತೋರಿಸಿ ಒಂದೊಂದ್ಸಲ ಗರ್ಭನೂ ಮಾಡಿಸಿ ಬಿಡ್ತಾರಂತ ದರಿದ್ರಗಳ, ಪಿಕನಾಶಿಗಳ, ದರ್ಬೇಶಿಗಳ ಊರು ಹಾಕ್ಲಿ ಇದೊಂದು.
ಹೌದು ಹೌದು ಹೋಗ್ಲಿ.
ಅದಕ್ಕೆ ಅಂತವ್ರು ಮಾತ್ರ ಸುಮ್ಮನೆ ಬಿಡಬಾರ್ದು, ಗಲ್ಲಿಗ ಏರಿಸ್ಬೇಕು. ಅದಕ್ಕಪ್ಪ ನಾನು ಮಾತ್ರ ಮಾಸ್ತರ್ನ ಕಟ್ಕೋಬಾರ್ದು ಅಂತ ಮಾಡ್ಬಿಟ್ಟಿನಿ. ಅದಕ್ಕ ನಾನು ಏನಿದ್ರು ನರ್ಸನ್ನ ಮದ್ವೆ ಆಗ್ಬೇಕಂತ ಮಾಡಿ
ಏ ಬಾಯ್ಲಿ, ನರ್ಶನ ಹೆಸರು ಮಾತ್ರ ನನಗೆ ಎತ್ತಬೇಡ. ನರ್ಶನ ಹೆಸರು ಎತ್ತಿದಿ ನನ್ನ ಪಿತ್ತನ ಎತ್ತಿಗೆ ಇರ್ತೈತಿ. ಅವನವನು ಮಂಗೆ ನನ್ನ ಮಗ, ಹಲ್ಕಟ್ ನನ್ನ ಮಗ, ಮುಟ್ಟಾಳ್ ನನ್ನ ಮಗ. ಪಾಪ ಮೆಂಬರ್ನ ಅಧ್ಯಕ್ಷರನ್ನ ಹಿಡ್ಕಂದು ಇದ್ ಒಂದು ವಾಟರ್ ಮನ್ ನೌಕರಿ ಕೊಡ್ಸಿದ್ರೆ ಇದ್ದು ಒಂದು ನೌಕರಿ ಕಳ್ಕೊಂಡು ಬ್ಯಾಡ್ಗಿಗೆ ಹೆಣ್ಮಕ್ಳು ಕೂಟ ತುಂಬ ತೆಗಿಯಾಕ ಹೊಂಟಾನ ಮಗ. 50 ರೂಪಾಯಿ ಕೂಲಿ ಬಿದ್ರೆ ಅಷ್ಟ ಹೋಗೋಣ, ಇಲ್ಲ ಅಂದ್ರೆ ಇಲ್ಲೇ ದುರ್ಗಂಗುಡಿ ಹನುಮಂತಿಯವ್ರ ಗುಡಿ ಕಟ್ಟಿಗೆ ಕುತ್ಕೊಂಡು ಎದ್ದು ಬರ್ತಾನ. ಅಂತ ಟಕ್ ನನ್ನ ಮಗನ ಮದುವೆ ಆಕಿಯ ನೋಡಿಲ್ಲ. ಅವನ ಹೆಸರು ಎತ್ತಬೇಡ. ಅವ ಇದ್ರಿಗೆ ಸಿಕ್ಕರು ಮಾತಾಡ್ಸಕ್ ಹೋಗ್ಬೇಡ ನೀನು. ಅವ ಇದ್ರಿಗೆ ಬಂದ್ರೆ ಕಣ್ಣು ಎತ್ತಿ ನೋಡ್ಬೇಡ. ಆ ನನ್ನ ಮಗ ಏನ್ರ ನನ್ನ ಕಣ್ಣಿಗೆ ಬೀಳಿ ಒಂದ ಅಂತಲೇ ಜಾಡ್ಸಿ ಒದ್ದು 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 ಜೀವ ತೆಗಿತೀನಿ ಅವನು.
ನೋಡಂಗಿಲ್ಲ. ಹಾ ಆತಾತು, ಸಿಕ್ಕರ ಸಿಗ್ಲಿ ತಗೋ, ಎಲ್ಲಿ ಹೋಗ್ಯಾನ ಏನ ಕಂಡ ಇಲ್ಲ ನೋಡ. ಒಟ್ಟ 3 ದಿವಸ ಆತು ಒಟ್ಟ ಸಿಗವಲ್ಲ ಅವ ನನ್ಗ.
ನೋಡೋಣ ನೋಡೋಣ ಯಾವಾಗ ಬರ್ತಾನೆ.
मेरे अंगने में तुम्हारा क्या काम है, मेरे अंगने में तुम्हारा क्या काम है।
ತೇರೆ
Hi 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 ಮೇರೆ ಜಾನ್ ಸುಂದ್ರಿ. ಈಗ ಅಲ್ಲಿನ ನೋಡಿದೆ, ಇಲ್ಲಿನ ನೋಡಿದೆ, ಎಲ್ಲೂ ಸಿಗ್ಲಿಲ್ಲ. ಆ ಸ್ಟ್ಯಾಂಡ್ ನೋಡಿದೆ, ಬಸ್ ಸ್ಟ್ಯಾಂಡ್ ನೋಡಿದೆ, ಅಲ್ಲೂ ಸಿಗ್ಲಿಲ್ಲ. ಅಲ್ಲಿನ ನೋಡಿದೆ, ಇಲ್ಲಿನ ನೋಡಿದೆ, ಎಲ್ಲೂ ಸಿಗ್ಲಿಲ್ಲ. ಆ ಸ್ಟ್ಯಾಂಡ್ ನೋಡಿದೆ, ಈ ಸ್ಟ್ಯಾಂಡ್ ನೋಡಿದೆ, ಅಲ್ಲೂ ಸಿಗ್ಲಿಲ್ಲ. ತರದಳ್ಳಿ ಕೋಡಳ್ಳಿ ಶಂಕರಿಪುರೆಲ್ಲ ಸುತ್ತಾಡ್ದೆ, ತರದಳ್ಳಿ ಕೋಡಳ್ಳಿ ಶಂಕರಿಪುರೆಲ್ಲ ಸುತ್ತಾಡ್ದೆ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಎಲ್ಲೆಲ್ಲೂ ಇಲ್ಲ. ಸುಂದ್ರಿ ನಿನ್ನ ಮ್ಯಾಲ ನನ್ನ ಮನಸೈತೆ, ಕಣ್ತುಂಬ ನಿನ್ನ ಬಿಂಬ ಕುಂದೈತೆ. ಸುಂದ್ರಿ ನಿನ್ನ ಮ್ಯಾಲ ನನ್ನ ಮನಸೈತೆ, ಕಣ್ತುಂಬ ನಿನ್ನ ಬಿಂಬ ಕುಂದೈತೆ. ಹಳ್ಳಿಯ ದಾರ್ಯಾಗ ಮುಳ್ಳಿನ ಬೇಲ್ಯಾಗ ನನ್ನ ಹೊಡೆದದ್ದು ನೆನಪಿದೆಯೇ? Hi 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 my dear Sundari,
ಯಾರ್ರೀ ನೀವು?
how are you? Fine.
ಹಾ fine, good good.
Current ಹೊಡೆದಿತ್ತೀನಿ.
ಯಾರ್ ನೀವು ಗೊತ್ತಾಗ್ಲಿಲ್ಲ ನನಗ.
ಹೇ, ನಾನಲ್ವೇನೆ ನಿನ್ನ ಗೆಳತಿ ಸುಂದ್ರಿ.
ಯಾಕೆ ಕರೆದ್ರೆ ಟಚಿಂಗ್ ಯೋಚನೆ.
ಸರ, ನೀ ನಮ್ಮ ರಾಣೆಬೆನ್ನೂರಿಗೆ ಬಂದಿದ್ದಿಲ್ಲನ?
ಹಾ
ನಮ್ಮ ನಾಟಕ ನಟಿ ರೇಣಕ್ಕನ ಮನೆಗೆ ಬಂದಾಗ ನಂದು ನಿಂದು ಅಲ್ಲೇ ಕುಚ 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 ಆಗಿದ್ದಿಲ್ಲನ?
ನೆನಪು ಇಲ್ಲ ಬಿಡು ನನಗ.
ಇಬ್ರು ಕೂಡಿ ಅಲ್ಲೇ ಪರಿಚಯ ಆಗಿದ್ದಿಲ್ವೇನೆ? ಹಾ.
ಅಯ್ಯೋ ಸರಳ,
ಅಯ್ಯಯ್ಯೋ,
ಎಷ್ಟು ದಿವಸ ಆಗಿತ್ತು ನಿನ್ನ ನೋಡಿ?
ನಾನು ಸರಳ ಅಂತ ಹೇಳಿ ಚೆನ್ನಾಗಿದ್ಯಾ?
ಇಷ್ಟು ದಿವಸ ಎಲ್ಲಿ ಹೋಗಿದ್ದೆ ಸರಳ?
ಏನ್ ಬಿಡೆ ಕಣೆ, ಏನ್ ನಂದು ಜೀವನ ಪಡಿಪಾಟ್ಲಾಗ್ಬಿಟ್ಟಿದೆ. ಏನ್ ಜೀವನನೋ ಏನೋ. ತುಂಬಾ ದಿನಗಳಾಯ್ತಾ ನಾನು ಖಾಲಿನೇ ಇಲ್ಲ. ಕೆಲಸ ಮಾಡಿ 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 ನನ್ನ ಬಾಡಿ ನೋಡ್ಕಣಿ ಹೆಂಗಾಗ್ಬಿಟ್ಟೈತಿ.
ಬಹಳ ದೊಡ್ಡದಾಗಿ.
ನೀನೇನ್ ಕಣಿ ಹೆಂಗಾಗ್ಬಿಟ್ಟಿಯಲ್ಲ?
ಯಾಕೆ?
ಯಾವ್ದ ಮಾವುಗಳು ಗಂಟಿಗೆ ಬಿದ್ದಿದ್ದಾವ ನಿನಗ?
ಅಯ್ಯೋ, ಅಡಮುಟ್ಟುಗಳು ಎರಡು ಗಂಟು ಬಿದ್ದಾವ.
ಚೆನ್ನಾಗಿದ್ರಿ ತಾನೆ?
ಚೆನ್ನಾಗಿದ್ದೀವಿ.
ನಾನ್ ನೋಡಿದ ಸುಂದರಿ ಇಲ್ಲಿ ಬಿಡಿ ಕಣಿ ನಿನಗ.
ಯಾಕೆ
ಅವಾಗೆಲ್ಲ ಹಂಗೆ ಒಂಥರ ಆ್ಯಪಲ್ ಆ್ಯಪಲ್ ತರ ಗುಂಡು ಗುಂಡಿಗೆ ಏನ ರಸ್ಪುರಿ ಮಾವಿನ ಹಂಗ ಹಂಗಿದ್ದೇವ.
ಹೀಗೆ ಹಳಸೋಗಿದ್ದ ಆಪಲಾಗಿ ನನಗೆ
ಈಗೇನೆ ಒಂಥರ ಯಾವ್ದೋ ಮಾವುಗಳು ಚಿಂತೆ ಒಳಗೆ ಬಿದ್ದಿದ್ದೆ, ಹೌದಿಲ್ಲ?
ಚಿಂತಿ ಬಹಳ ದೊಡ್ಡ ದೊಡ್ಡದಾಗೈತಿ ಈಗ ಇತ್ತಿತ್ಲಾಗ.
ಏನು ಸೊಂಟ ನಿಮ್ ಸೊಂಟ? ಅಯ್ಯಯ್ಯೋ,
ಕಂಠ ಕಂಠ
ನಂದಲ್ಲ ನಿಂದ ಅದು.
ಕೊಡಪಾನ ಕಂಟಗೈತಿ ಅದು.
ಕಂಠ
ಅಂದ್ರೆ ನೀನ್ ಇನ್ನುವರೆಗೂ ಮದ್ವೆನೇ ಆಗಿಲ್ವೇನೆ ಸರಳ?
ಪ್ಲಾಸ್ಟಿಕ್.
ಅಯ್ಯೋ, ಎಲ್ಲಿ ತರ್ತೀಯ ಮದ್ವಿ? ಇನ್ನು ಎಲ್ಲಿ ತರ್ತೀಯ? ನನ್ನ ಕಣ್ಣಿಗೆ ನನ್ನ ಮನಸ್ಸಿಗೆ ಬರಂತ ಮನ್ಮತನೇ ಇನ್ನು ಕಣ್ಣಿಗೆ ಬೀಳ್ತಾ ಇಲ್ಲ ಅಂದಾಗ ಇನ್ನು ಎಲ್ಲಿ ತರ್ತೀಯ? ಬರೀ ಇಂತ ನನ್ನ ಹಿಂದ ಜೊಲ್ಲು ಸುರಿಸ್ಕೊಂತ ಅಡ್ಡಾಡಂತ ಪುಂಡು ಪೋಕ್ರಿ ನನ್ನ ಮಕ್ಕಳ ಗಂಟು ಬಿದ್ದಾವು.
ಸರಳ ಸರಳ, ಯಾರು ಇವ್ರು?
ಹೌದಾ? ಹಾ,
ಭಾಳ ಹೊತ್ತಾತು ಭಾರಿ ಕ್ಲೋಸ್ ಆಗಿ ಮಾತಾಡಕತ್ತೀರಿ.
ಸುಂದ್ರಕಿ ಸರಳ ಇಲ್ಲ.
ನಿನ್ನ ನೋಡಿದ ತಕ್ಷಣ ನನ್ನ ಹೆಸರ ಮರೆತು ಬಿಟ್ಟ ನನ್ನ ನರಹರಿ.
ಹಂಗೈತ್ ಫಿಗರ್ ಅದು.
ಹಂಗೈತು.
ಫಿಗರ್ ಬಹಳ ದೊಡ್ಡದೈತಿ.
ಹಲ್ಲು ಹಚ್ಚಿರೇನ್ರಿ?
ಇವಳು ಸರಳ ಅಂತ ನನ್ ಗೆಳತಿ,
ಹಾ, ಹೌದಾ?
ಹಲ್ಲು ಹಚ್ಚಿರೇನ್ರಿ?
ಬಹಳ ನನಗ್ ಬೇಕಾದವಳು.
ಏ
ಅವನ ಹಲ್ ಅವಳ ಹಲ್ ತೋರ್ಸಲ್ಲ ಈಗ.
ಹಲ್ಲು ತೋರಿಸ್ರಿ.
ಏ ಸುಂದ್ರಿ, ಏ ಸುಂದ್ರಿ, ಇವನ್ ಯಾರು?
ಏ, ಹಾಲು ತೋರ್ಸಂಗಿಲ್ಲ ಅವ, ಬಾಯಿ ಬಿಟ್ಕೊಂಡ.
ಇವನು ಬಿದ್ದಾಡೆ, ಇವನು ಕಣ್ಣ ಬಿಡಿತಲ್ಲ, ಇವನು ಬರೀ ನನ್ನ ನೋಡ್ತಾನೆ. ಇವನು ಏನು ಹೆಣ್ಣು ಕಂಡವನ, ಹೆಣ್ಣಿನ ಬರ್ದ ಹುಟ್ಟಾನ ಇವನು, ಬಾಡೆ ಇವನು.
ಅಯ್ಯೋ, ಹಂಗೆಲ್ಲ ಮಾತಾಡ್ಬೇಡ್ವಿ. ಇವನು ನನ್ ಮದ್ವೆ ಮಾಡ್ಕೊಳ್ಳೋನು ನರಹರಿ ಅಂತ.
ಹೌದಾ ಹೌದಾ? ಇವನ್ನ ಮದುವೆ ಆಗ್ತೀಯ ನೀನು? ಸ್ವಲ್ಪ ಈ ಕಡೆ ಬಾ.
ಯಾಕೆ?
ಅಯ್ಯೋ, ಕರೆಂಟ್ ಪಾಸ್ ಆಕತ್ತಿಲ್ಲ ನೋಡ್ತಾನೆ ತಡಿ ಒಟ್ಟು. ಹಂಗ ಅವಸರ ಮಾಡಿ ಮಾಡಿ ಮಾಡ್ಕೊಂಡು ಹೊಂಟ ಹಿಂದ ಹೋದಿದಿ.
ಚೆಕ್ ಮಾಡು, ಚೆಕ್ ಮಾಡು.
ಸುಂದ್ರಿ, ಇವನ್ನ ಮದುವೆ ಆಗ್ತೀಯ ನೀನು?
ಆ ಹೂನೆ ಸರಳ, ಯಾವ
ಈಗ ಏನೈತೆ ಅದ್ರಾಗ?
ಏನಿಲ್ಲ.
ಟಿಸಿ ಒಳಗ ಕರೆಂಟ್ ಇಲ್ಲ, ಟ್ರಾನ್ಸ್ಫರ್ ಒಳಗ
ಇಲ್ಲಿ ಇಲ್ಲಿ ತೋರ್ಸವಲ್ದಾರೆ, ಒಳಗ್ ತೋರಿಸ್ಬೋದು.
ಏನೇನಿಲ್ಲ. ಅಲ್ಲೇ ಸುಂದ್ರಿ, ಇವನ್ನ ಮದುವೆ ಆಗ್ತೀನಿ ಅಂತೀಯ. ಬಾ ಇಲ್ಲಿ, ಇವನು ಬಾಡಿ ನೋಡು ಹೆಂಗಾಗೈತಿ ನೋಡು ಒಂದು. ಅವನ ಕೈಯ ಕಾಲು ನೋಡಲೆ, ಒಣಗಿದ ಸೂರ್ಯಪಾನ್ ಕಟ್ಟಿಗೆಗ್ಯಾವ. ದಿ ಅವನ ಹೊಟ್ಟೆ ನೋಡೋದ್ರದ ಹೊಟ್ಟಿ ಮಕ ಏಕ ನಮ್ಮೊರಗ ಒಬ್ಬ ಲೈಮಾನ್ ಬಿದ್ದ ಅವಾಗ ಹಂಗಿದ್ದಂಗ ಅದ ನಾವ. ಇಂಥವನೇನ್ ಮದುವೆ ಆಕಿ? ಏ ಜೀರೋ ಐತಿದು.
ಯಾಕೆ ಸರಳ, ನನಗೇನಾಗೈತಿ?
ಮತ್ತೆಂತವ್ರು ಮಾಡ್ಕೊಳ್ಳಿ.
ಏಯ್ ಸುಂದ್ರಿ, ನಾನು ನೀನು ಕೂಡಿ ರಾಣೆಬೆನ್ನೂರು ಶಕ್ತಿ ಟಾಕೀಸ್ ಒಳಗ
ಹಾ ಒಟ್ ರಾಣೆ ಬಂದ್ರೆ ಬಿಡಬೇಡ ನೀ.
ಅಲ್ಲಿ ರಣಧೀರ ಪಿಕ್ಚರ್ ನೋಡಿದ್ವಲ್ಲ, ಅದ್ರೊಳಗ ರವಿಚಂದ್ರನ್ ಹೆಂಗ್ ಮಾಡ್ಯಾನ ಗೊತ್ತೈತಲ್ಲ, ತೋರಿಸ್ಲ್ಯಾ?
ಹಾ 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 ಹೆಂಗ್ ಮಾಡೋಣ?
ಅದ್ರಾಗ ನೋಡಿದೆ ಬಂದವನ ಹಂಗ ಹೀರೋಯಿನಿಗೆ ಹಿಂಗ
ಅಲ್ಲ ಅಪ್ಪ, ಅವನ್ನ ಅಪ್ಪ, ನನ್ ಬೇಡ.
ಹತ್ಕೊಂಡ ಹಂಗ ಅಮ್ಮ ಅಮ್ಮ ಹಿಂಗ್ ಮಾಡಿ ಇಂಗ್ಲಿಷ್ ಪದ್ಧತಿ ಒಳಗೆ ಮುತ್ತು ಕೊಡ್ತಿದ್ನ. ಮತ್ತೆ ಹಿಂದೆ ಹಿಂದೆ ಓಡಿ ಬಂದಿದ್ದಾನ, ಹಂಗ ಲೊಚ ಲೊಚ ನಾಯಿ ನೆಕ್ಕದಂಗ ಮಾಡಿದವನ. ಮತ್ತೆ ಹಿಂದೆ ಬಂದು, ಪ್ರೇಯಸಿ ನಾನಿರುವುದೇ ನಿನಗಾಗಿ, ನನಗಾಗಿ ನೀನಿರುವುದೇ ನನಗಾಗಿ ಅಂತ ಮತ್ತೆ ಅಪ್ಕೊಂತಿದ್ದ. ಅಂತವನ್ ಮದುವೆ ಆಗಲೇ ಸುಂದ್ರಿ, ಹೋಗಿ ಹೋಗಿ ಮದುವೆ ಆಗ್ತೀಯ ನೀನು? ಕರೆಂಟ್ ಇಲ್ಲ ಏನಿಲ್ಲ ಅದ್ರೊಳಗ, ಹೋಗೇ ಹೋಗತ್ತ.
ಯಾಕೆ ಸರಳ, ಮುಟ್ಟಿ ನೋಡು, 11,000 ವೋಲ್ಟ್ ಐತಿ. ನಿನಗದ ಅರ್ಥಿಂಗ್ ಆಗೋಲ್ಲ ಅಷ್ಟ.
ಹತ್ಲೇ ಇಲ್ಲ ಅದು, ಹತ್ತದ ಹತ್ಲಿಲ್ಲ, ಎಲ್ಲ ಉದುರಿಗೈತಿ.
ಇದು ಅರ್ಥಿಂಗ್ ಇರ್ಬೇಕಲ್ಲ, ಇದ್ರಾಗ ಅರ್ಥಿಂಗ್ ಕಲಿಯಬೇಕು. ಇದು ನೋಡಿ, ನಿಜವಾದ ಅರ್ಥಿಂಗ್ ಇತ್ತು ಅಂದ್ರೆ ಕರೆಂಟ್ ಹೊಡಿತಿತ್ತದ. ಇದೇನೋ ಡೂಪ್ಲಿಕೇಟ್ ಐತಿ ಇದು, ಅದಕ್ಕೆ ಕರೆಂಟ್ ಹೊಡೆದಿಲ್ಲ, ಗೊತ್ತಾಯ್ತಾ?
ಏ
ನನಗೇನಾಗೈತಿ ಸರಳ, ನಿನ್ ಕಣ್ಣಾಗ ನಾ ಹೆಂಗ್ ಕಾಣಕತ್ತೇನಿ,
ನೀ ಕಾಣ. ಅಯ್ಯ, ಗುಡಿಯಾಗ ಎಣ್ಣಿಲ್ಲದ ಪರಿಣಿತಿ ಹಂಗ ಕಾಣ್ತೀನಿ ನೋಡಿ.
ಮತ್ತ ನೀ ಹೆಂಗ್ ಕಾಣ್ತಿ ಗೊತ್ತೈತಿನ?
ಏಯ್ ರಾಜ, ಈ ಫಿಗರ್ ಏನಾಗೈತು? ಏನ್ ಚಂದಾಗಿಲ್ವಾ?
ಏ
ಈಗ ಹ್ಞೂ ಅಲ್ಲಿ ನೋಡ, ಮಾಮಗಳು ಓಟ್ರು ಪಾಳೆ ಹಚ್ತಾರ. ಹಿಂದೆ ಇಷ್ಟೊತ್ತು ಮಟ ನುಗ್ಗ ಮಾಡ್ಯಾರ.
ಎದಕ್ಕ?
ಆಗ ಹೋಗ ನೀನ್ ಏನಂತಿದಿ?
ಓ ಭಾರಿ ಅದಿ ಬಿಡ ಸರಳ.
ಅವ ನಮ್ಮ ಪುಟ್ಟ ಒಬ್ಬ, ಎಲ್ಲರೂ ನುಗ್ಗ ಮಾಡ್ಯಾಕ ಕಳ್ಸ್ಯಾರ ನನ್ನ.
ಏ ಹಾ ಹೌದಾ, ಭಾರಿ ಫಿಗರ್ ಐತಿ ಬಿಡ.
ಹ್ಮ್ ಹಾ
ಹಿಂದ್ಗಡೆಯಿಂದ ಬಲೆ ಜ್ವರ ಕಾಣಿಸ್ತೀಯಾ?
ಏನ್ ನಿನ್ನ ಫಿಗರ್, ಏನ್ ನಿನ್ನ ಫಿಗರ್,
ಮುಂದಗಡೆಯಿಂದ ಬಲ ಜೋರಾಗಿ ಕಾಣ್ತಿರೋದಕ್ಕೆ ಏನು ಇಲ್ಲ ಆಕಿದು.
ಏನ್ ನಿನ್ನ ಫಿಗರ್, ಏನ್ ನಿನ್ನ ಬಗರ್. ನಿನ್ನ ಅವನು ಅವನಿಂದ ಸಾಕ ನೋಡೇ ಮರಳ ನಿನ್ನ ಅವನಿಂದ.
ಹಾ
ಏನಿಂದ ಸಾಟ 407 ಗಾಡಿ ಚೆಸ್ಸಿ ಇದ್ದಂಗ ಐತಲ್ಲ ನಿನ್ನ ಅವನ.
ಆಹಾ,
ನಿನ್ನ ಕೇಶ ರಾಶಿಗಳು ಎಣ್ಣಿಗೂ ಮುತ್ತಿನ ಮಾರೋರು ಎಣಿಗೊಂದು ಆದಂಗ ಆಗ್ಯಾವಲ್ಲ ನಿನ್ನ ಅವನು.
ಉದ್ರ ಬಿದ್ದಾತ ಹುಷಾರು, ಉದ್ರ ಬಿದ್ದ.
ನೀನ್ ಯಾ ಹೆಣ್ಣು ನಿನ್ನವನು, ನಿನ್ನ ಜನನ ಎಲ್ಲಿ ಸೌದತ್ಯಾಗ ಆಗೈತೇನ? ನಿನ್ನವು ನೀನು ಮದುವೆ ಆಗದಾದ್ರ ಹೈದರಾಬಾದ್ನ್ಯಾರ ಆಗ್ಬೇಕು, ಇಲ್ಲ ಅಂದ್ರೆ ಇಲ್ಲಿ ಚಳಿಗೇರಿ ಡಾಬಾಕರ ಅವನು ಇದಕ್ಕೆ
ಅಯ್ಯ ಪಿಸಿ, ಇಲ್ಲೇ ಎಂತ ಹೈದರಾಬಾದ್ಗೆ ಯಾಕೆ ಹೋಗ್ತೀಯ? ಇಲ್ಲೇ ಎಂತೆಂತಾರ ಗಂಟು ಬಿದ್ದಾರೆ ಗೊತ್ತೈತೆ ನನಗ. ಕುಂತ್ರ ಕುಂದ್ರಿಸ್ಕೊಡೋಲು, ನಿಂತ್ರ ನಿಂದ್ರಿಸ್ಕೊಡೋಲು ರಾಜ. ಹೈದರಾಬಾದ್ಗೆ ಹೋಗ್ತಾನಂತ ಊರ್ ಬಿಟ್ಟು ನೋಡು.
ಹಂಗಾರೆ ಎಲ್ಲಿ ಹೊಂಟಿ ಇವತ್ತು ನೀನು?
ನಾನ ನೋಡಲ್ಲಿ ನಮ್ ಜಗದೀಶ್ ಮಾಮ ಕುಂತ ನೋಡಲ್ಲಿ,
ಹಾ ಹಾ,
ಜಗದೀಶ್ ಮಾವ ಅಲ್ಲವ,
MOOKI ಮಾಮ.
ಜಗದೀಶ್ ಮಾಮ ಅಲ್ಲ, ಚೇತನ್ ಮಾಮ ಅವ.
ಚೇತನ್ ಮಾವ.
ಹೌದು, ಅವನ್ ಪರವಾಗಿ ಅವನ್ ಸೀಟ್ಗೆ ಅವನ ಕುಂತಾನ.
ಹಾ, ಕನ್ಫ್ಯೂಸ್ ಆಗೈತಿ ನಿನಗೆ.
ಅವನ್ ಜಾಗಕ್ಕೆ ಕುಂತಾನ.
ಅವನ ಕರ್ದಾನ
ಚೇತನ್ ಮಾವನ್
ಚೇತನ್ ಮಾಮನ್
ಈಗ.
ಕಣ್ಣು ಹಾಕ ಬರ್ತಾನ.
ಏ ಸುಮ್ಮನೆ,
ತರೀಕೆ ಚೇತನ್ ಮಾಮನ್ ಕರ್ಕೊಂಡು ಹೋಗ್ತೀಯ.
ಅವನ್ ಕರ್ದಾನ. ಶೂಟಿಂಗ್ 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 ಮಾಡೋಣ ಬಾರಿ ಸರಳ ಅಂದ.
ಎಲ್ಲಿ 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 ಶೂಟಿಂಗ್?
ಶೂಟಿಂಗ್ ಹೊಂಟನಿ ಇಲ್ಲೇ ದುರ್ಗಮ್ಮ ಗುಡಿ ಹಿಂದೆ, ಜಾಲಿ ಕಂಟ್ಯಾಗ, ಜಾಲಿ ಕಂಟ್ಯಾಗ.
ಶೂಟಿಂಗ್ ಮಾಡೋದೇನಿದ್ರು ಜಗದೀಶ್ ಮಾಮನ.
ಹೌದಾ?
ಹಾ,
ಹಾ,
ಈ ಶೂಟಿಂಗ್ ಚೇತನ್ ಮಾಮ ಮಾಡ್ತಾನ, ಆ ಶೂಟಿಂಗ್ ಜಗದೀಶ್ ಮಾಮ ಮಾಡ್ತಾನ.
ಅವನ್ನ ಕರ್ಕೊಂಡ್ ಹೋಗ್ತಾನೆ. ಅಲ್ಲಿ ಡಯಾ ಸಾಕ್ಷಿ ಏನ್ ಅದಕ್ಕ ಬರ್ತೀನಿ ನೀನು ಮತ್ತು
ಹೌದಾ?
ಬ್ಯಾಡಪ್ಪ, ಅದಿರ್ಲಿ. ಈಗ
ಹಂಗಾದ್ರೆ ಇವತ್ ನೀನು ಬುಕ್ ಅದಿ ಅನ್ನಂಗಾತ.
ಇನ್ನೂ 3 ದಿನ ಬುಕ್ನ್ಯಾಗ ಅದೇನು ರಾಜ,
ಬೆಳಗ್ಗೆ 6 ಗಂಟೆ
ಹೌದಾ?
ಖಾಲಿನೇ ಇಲ್ಲ ಇನ್ನು.
ಹೌದಾ?
ಹ್ಮ್,
ಹಂಗಾರೆ ನೀನು ಯಾರ್ಯಾರು ಬುಕ್ ಮಾಡ್ದಾರ ಅವ್ರು ಬರ್ಗೆಟ್ಟರ ಅಷ್ಟು.
ನಾವ್ ಒಲ್ಲು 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 ಅಂದ್ರು ಅಡ್ವಾನ್ಸ್ ರೊಕ್ಕ ಕೊಟ್ಟು ಬುಕ್ ಮಾಡ್ಯಾರ ನನಗ.
ಹಾ, ಅಡ್ವಾನ್ಸ್ ಆಗಿ ಬುಕ್ ಮಾಡ್ರ ಯಾರು ಅನ್ನೋದು ಹೇಳೋರು ನೋಡೋಣ, ಅಷ್ಟು ಬರ್ಗೆಟ್ಟವ್ರು.
ಹ್ಮ್ ಹ್ಮ್ ಅವ ನಮ್ಮ ಒಡಕಾರ ಬುಡ್ಡ ಸಾಬ್ ಅಂದ.
ಏ ಒಂದ್ 15 16 ಆಗ್ಯಾವ.
ಬಾಳ ಮಾಡನವ.
ಹಾ
ಅವಳು ಅವಳು
ಒಡಕಾರ, ಏ ಸುಮ್ಮನೆ, ಒಡಕಾರ ಬುಡ್ಡ ಸಾಬ್ ಅಂದ.
ಹಾ, ಬಂದ
ಬಂದ 500 ರೂಪಾಯಿ ಕೊಟ್ಟ.
500 ಚಿಲ್ಲರ ಇದ್ದಲ್ಲಿ ಕಾಣಿಸ್ತೈತೆ ಅವನ ಕೈಯ.
ಏನೈತನ ಬಿದ್ದಾಡೆ ಅಂತ ಕೊಟ್ನ.
ಹ್ಮ್ ಹ್ಮ್ ಹಾ
ಏ ಹಾಗೆ ಸುಂದ್ರಿ, ತೆರಿ ಮೋಕ ತೆರಿ ಹೊತ್ ಮೀ ಮೋಟಾರ್ ನಿಚ್ಚಿದಿತ್ತು ಅಂದ.
ಹಾ, ಕರ್ಕೊಂಡು ಕೊಟ್ಟೋಗ್ಬಿಟ್ನ.
ನಾನು ಹೋದೆ, ನಾನು ಹೋದ ಮನಿಗೆ ಹೋಗಿ ಕರ್ಕೊಂಡು ಹೋದ.
ಹಾ, ಕೊಟ್ನ.
ಅವಂದೇನು ಮಿರ್ಚಿ ಸಾಣದ ಅಂತ ಮಾಡಿದ್ದೆ. ಅಯ್ಯೇ ಇಟ್ಟುದ
ಹೌದಾ? ಬಾಯ ಇಟ್ಕೊಂಡಿಲ್ಲ.
ಬಾಯ ಕಿತ್ತ.
ಇಟ್ಟ ಹೆಂಗಿತ್ತ?
ಉಪ್ಪು ಪಿತ್ತ ಬರದೆ.
ಉಪ್ಪು ಜಾಸ್ತಿ ಹಾಕ್ಯಾನ ಹಿಟ್ಟಿಗೆ ಅವ.
ಏ ಹಂಗ ಕಿತ್ತ.
ಹೌದಾ? ಓಡೆ ಬಂದ್ಬಿಟ್ಟೆ. ಮತ್ತೆ ಇನ್ನೊಬ್ರು ಯಾರವ್ರ?
ನಿಂದು ಕಿತ್ತು ಕಿತ್ತು ಹುಷಾರು.
ಮತ್ತ ಹಂಗ ನೀರ್ ಕುಡ್ಕಂತ ಬರಾಕತ್ತಿದ್ನ.
ಇನ್ನೊಬ್ರು ಯಾರವ್ರ? ಇನ್ನೊಬ್ರು
ಇಲ್ಲ ನಮ್ ದೊಡ್ಡ ಸಿಕ್ಕ.
ದೊಡ್ಡಿರಪ್ಪ ಅವ.
ಹ್ಮ್, ಏಯ್ ಬಾರಿ ಸಳ, ಇಲ್ಲೇ ಗೊಂಜಾಳ ತಿನ್ನಿ ಮುರಿಯಾಕ ಹೋಗೋಣ.
ಹಾ, ಚಲೋ ಐತಿ ಗಿರಾಕಿ. ಅವ ಎಷ್ಟು ಕೊಟ್ಟ? ರೊಕ್ಕ ಎಷ್ಟು ಕೊಟ್ಟ?
ಏನ ಹೇಳ್ತಾನ ತಡಿಯೋ ಬಾಡ್ಯ.
ಏ ಹೇಳು, ಊರ್ ನಿನ್ರಿ.
ಏನ ಬಂದ ಸುಸ್ತಾಗಿ ಬಾಯಾಗೆಲ್ಲ ನ್ಯಾಲಿಗೆ ಉಪ್ಪು ಉಪ್ಪಾಗಿ ಹತ್ತಿತ್ತ. ಬಂದೆ, ಏಯ್ ಸರಳ, ಇಲ್ಲೇ ಕೋಟೆ ಹಾಕ್ಲಿಕ್ಕೆ ಹೋಗೋಣ ಬಾ.
ಹಾ, ಮೋಟ್ರ ಚಲೋ ಮಾಡಿತ್ತು.
ಗೊಂಜಾಳ ಮಿಷನ್ ಗೊಂಜಾಳ ಮುರಿಯೋಣ ಅಂದ.
ಹಾ ಹಾ ಹಾ, ಮೋಟಾರ್ ಚಲೋ ಬರ್ತೈತೆ ಅವಂದ.
ಕರ್ಕೊಂಡು ಹೋದಪ್ಪ. ಹೋದೆ, ಬದಿನ ಮೇಲೆ ನಿಲ್ಸಿದ. ಇವನು ಒಳಗ್ ಗೊಂಜಾಳದಾಗ ಹೋದ, ಮೋಟ್ರ ಚಾಲು ಮಾಡ್ದ.
ಹಾ,
ಚೊಣ್ಣದ ಲಾಡಿ ಬಿಚ್ಚ ಬಿಟ್ಟ ಅಂತೀನಿ.
ಯಾಕ?
ಏನಿತ್ತು ಗೊತ್ತಾಗತ್ತಿಲ್ಲ
ಹಾ, ಅಲ್ಲಿಂದ ಓಡಿ ಬಂದೆ.
ಕೆತ್ತಗಟ್ಟಾಗ ಓಡ.
ಮತ್ತೆ ಇನ್ನೊಬ್ರು ಯಾರು ಅವ್ರೆ ಅಲ್ಲೇ ಸರಳ ಇನ್ನೊಬ್ರು ಅಂಜಲ್ಲ
ದಮ್ ಹತ್ಕೊಂಡ್ ಓಡಿ ಬರ್ತಾ ಇದ್ನ.
ದಮ್ ಹತ್ತಿದ್ದ.
ಮತ್ತಿವ ಇಲ್ಲೇ ಬಸ್ ಸ್ಟ್ಯಾಂಡ್ ಅಂತೇಳಿ ನಮ್ಮ ದಾನಮ್ಮನವ್ರ ಸಟ್ಟಿರಪ್ಪ ಅದಾನಲ್ಲ, ಅವನು ಕರೆದ, ಏ ಸರಳ ಮಧ್ಯಾಹ್ನ ಆಗೈತ್ ಬಾರ್ಲಿ, ಮನೆಗೆ ಯಾರಿಲ್ಲ ಅಂದ.
ನೀರ್ ಕುಡ್ದಿಲ್ಲ. ಹಾ, ನೀರ್ ಕುಡಿಬೇಕಿತ್ತು ಸ್ವಲ್ಪ. ಹಾ ಹಾ ಹಾ,
ಬಿಡು, ನನಗೂ ಬಿಸಿಲು ಹತ್ತೈತಿ, ಫ್ರಿಜ್ನಾಗ ನೀರು ತಣ್ಣ ನೀರು ಕುಡಿಸ್ತಾನ ಅಂತ ಮಾಡ್ಯ ನಾನು.
ಹೋಗಿದ್ದೆ.
ನೀವ ಒಳಗ್ ಕರ್ಕೊಂಡು
ಒಟ್ಟು ಯಾರು ಕರೆದ್ರು ಹೋಗಕಿನಿ.
ಹೋದವನ ಬಾಗಿಲು ಹಾಕೇ ಬಿಟ್ಟ.
ಹಾ, ಯಪ್ಪ,
ಅಯ್ಯಪ್ಪ, ಹೆದರಿಕೆ ಆಗಿ ಮ್ಯಾಲ್ ನೋಡಿದ ಹಂಚಿನ ಮನೆ ಇತ್ತು, ಉಳ್ಕೊಂಡೆ ನಾನು.
ಓಯ್ ಅವನ್. ಹಾ ಹಾ,
ಹಂಗ ಪಟ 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 ಹೊಡೆದವನ ಕೆತ್ತಗ ಟಾರಿಲಿ ಬಂದ್ ನೋಡ.
ಓಡಿ ಬಂದ. ಹಾ, ಚಲೋ.
ಇವ್ರು ಮೂವಾರು ಗಂಟೆ ಬಿದ್ದು ನಂದು ಹರಿದ್ 16 ಆಗೈತಿ ನೋಡ.
ಹೋಗ ಅವನು ಅವನು
ಹರ್ದ್ 16 ಆಗೈತಿ, ಏನು ಉಳ್ದೈತೋ ಇಲ್ಲೋ?
ಐತಿ.
ಎಲ್ಲ ಚ
ನಿನ್ ನೋಡಿದ್ರೆ ಏನು ಉಳ್ದೇ ಇಲ್ಲ ನಂಗೆ ಕಾಣಾಗತೈತಿ.
ಹಾ,
ಒಟ್ ಇವನ್ ನಾನ್ ಮದುವೆ ಆಗ್ಬಾರ್ದು ಅಂತೀಯೇನ?
ಯಾರ ಅದು ಏನು ಮಾಡ್ತೀವೋ, ನನ್ನ ಕೈಯ ಸಿಗ್ತೀವೋ ಅವನ ಕೈಯ ಸಿಗ್ತೀವೋ ಆಮೇಲೆ ಗೊತ್ತಾಗೈತಿ.
ಇವನ್ನ ಯಾಕೆ ವಿಚಾರ ಮಾಡಕತ್ತೀಯಾ? ನೋಡ, ನೀ ಹಿಂಗ ವಿಚಾರ ಮಾಡಕತ್ತೆ ಅಂದ್ರೆ ಇವನ್ನ ಮದ್ವೆ ಹಾಕಿನಿ ಏನನ್ನೋದ್ ಹೇಳ. ಅಂದಂಗ ನೀ ಏನಾರ ಇವನ್ನ ವಿಚಾರ ಮಾಡಕತ್ತೀಯೇನ ಮದ್ವೆ ಹಾಕಿನಿ ಅಂತಂದು?
ಎಲ್ಲಿ ಹೋಗ್ತಿದ್ದು, ಎಲ್ಲಿ ಹೋದವ, ಎಲ್ಲಿ ಹೋಗ್ಯಾನವ?
ಎಲ್ಲೋ ಅವ ಎಲ್ಲೋದ ಕೇಳ.
ಊರು ಬೇಡ, ಮದುವೆ ಆಗೈತನ ಒಂದ. ಏಯ್ ಬಿದ್ದಾಡೆ, ಇವತ್ತೆಲ್ಲ ಬುಕ್ ಕ್ಯಾನ್ಸಲ್ ಮಾಡಿ ನಿನ್ನೆ ಬುಕ್ ಅಂತೀನಿ ಬಾರೋ.
ನನ್ನ ಅಯ್ಯಪ್ಪ, ನಾನು ಬುಕ್ ಮಾಡಿ ಏನು ಮಾಡಕ್ಕೆ ಯವ್ವ ನೀನು?
ಹಾ ಬಾ, ಹಿಂದ್ ಒಂದ್ ತಾಸು ಇಲ್ಲೇ ಲವ್ ಮಾಡೋಣ.
ಏ ನಮಗ
ಹೊಡೈತಿ ಇನ್ನೂ ಒಂದ್ ಗಂಟೆ
ಅಲ್ಲ, ಕರೆಂಟ್ ಪಾಸ್ ಆಗಲ್ಲ ಅಂದಿ, ನಾನು ಬುಕ್ ಮಾಡ್ಕೊಂಡು ಏನು ಮಾಡ್ತೀಯ ನಿಮ್ಮ ಅವನು?
ಇಲ್ಲ. ಆಕಿತ್ಲಲ್ಲ, ಮತ್ತೆ ಆಕಿ ಏನ್ರ ಮಾಡಿ ಓಡ್ಸ್ಕೊಂಡ್ ಹೋಗ್ಯಾಳ ಅಂತೇಳಿ ಹಂಗೆ ಹೇಳಿದೆ.
ಹಾ, ಹೌದಾ?
ಹ್ಮ್ ಹ್ಮ್
ಮಾಸ್ತರ್ ಒಂದು ಹೋಗಿರ್ ನೋಡೋಣ ಕರೆಂಟ್.
ಎತ್ತು ನಿನ್ನ ಗಾಂಡೀವ.
ಮುದ್ದಿನರ್ಗಿಣಿ ನಿಮ್ಮನಿಗೆ ಬರ್ತೇನಿ, ಮಾವನ ಕೂಟ ಮಾತಾಡಿ ಹಣ್ಣ ಇಡ್ತೇನಿ.
ಆಹಾ, ಗೆಚ್ಚ ಗಿಲಿಗಿಲಿ.
ಫುಲ್ ಗಿಚ್ಚೆ ನಿಮ್ಮನಿಗೆ ಬರ್ತೇನಿ, ಮಾವನ ಕೂಡ ಮಾತಾಡಿ ಹಣ್ಣ ಇಡ್ತೇನೆ. ಮುದ್ದಿನರ್ಗಿಣಿ ನಿಮ್ಮನಿಗೆ ಬರ್ತೇನಿ, ಮಾವನ ಕೂಡ ಮಾತಾಡಿ ಹಣ್ಣ ಇಡ್ತೇನೆ. ಅನ್ನ ಇತ್ತ ಓ ಅನ್ನ ಇತ್ತ ಮದವಿಗೆ ಹೆಚ್ಚ ನಾನು ಮಾಡಿ ಬರತೇನೆ. ಮುದ್ದಿನರ್ಗಿಣಿ ನಿಮ್ಮನಿಗೆ ಬರ್ತೇನೆ, ಮಾವನ ಕೂಡ ಮಾತಾಡಿ ಹಣ್ಣ ಇಡ್ತೇನೆ.
ನಿನಗೆ ನೆನಪು ದಿನವೂ ಮನಸ್ಸಲ್ಲಿ ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ. ನಿನಗೆ ನೆನಪು ದಿನವೂ ಮನಸ್ಸಲ್ಲಿ ನೋಡುವ ಆಸೆಯು ತುಂಬಿದೆ ನನ್ನಲ್ಲಿ ನನ್ನಲ್ಲಿ. ಅಹ ಬಿಂಕದ ಸಿಂಗಾರಿ ಮೈ ಬೆಂಕಿನ ವೈಯಾರಿ, ಅಹ ಬಿಂಕದ ಸಿಂಗಾರಿ ಮೈ ಬೆಂಕಿನ ವೈಯಾರಿ, ಸದವಿಗೆ ರಸಬೀಜವಿದೆ ನಿನ್ನಂತರೆಲ್ಲ ಮಧುರೆ.
ಸರಳ, ಮತ್ತೆ ಯಾರನ್ನ ಮದುವೆ ಆಗ್ಬೇಕು?
ಡಾರ್ಲಿಂಗ್, ಇವತ್ತೆಲ್ಲರೂ ಕ್ಯಾನ್ಸಲ್ ಮಾಡಿ ನಿನ್ನೆ ಬುಕ್ ಮಾಡ್ಕೊಂಡಿದ್ದೀನಿ ಬಾರೋ ರಾಜ.
ನೀ ಏನಾರ ಮಾಡ್ಕೊಂಡ್ ನಡಿ.
ಹೌದಾ? ಮತ್ ಕರೆಂಟ್ ಪಾಸ್ ಆಗಲ್ಲ ಅಂದಿ, ನಾನು ಬುಕ್ ಮಾಡ್ಕೊಂಡು ಏನ್ ಮಾಡ್ತೀಯ?
ಹೇಳಿದ್ನಲ್ಲ ಆಗಲೇ, ಆಕಿ ಏನು ಮತ್ತೆ ಪಾಸ್ ಆದಿತ್ತು ನಾನು ನಿನ್ ಬಿಡೋದಲ್ಲ ಅಂತೇಳಿ ನಾನು ಹೇಳಿದೆ.
ತರಗತ್ತು ಪುಲಿಗೆ ತೆಗಿ.
ಹಾ
ಆಹಾ ಸರಳ,
ಅಯ್ಯೋ,
ಏನು ನಿನ್ನ ಹುಬ್ಬು, ಆಹಾ ಏನು ನಿನ್ನ ಮೂಗು.
ಹೇಲೋ ಲಿಕ್ಸ್ ಪೌಡರ್ ಹಚ್ಕೊಂಡಿದ್ದೀನಿ.
ಹೌದಾ?
ಏನು ಸೊಂಟ ನಿಮ್ ಸೊಂಟ?
ಸೊಂಟ ಗೊಂಜ ದಂಟ.
ಕೊಡಪಾನ್ ಕಂಠ ಆಗ್ಯದ, ಕೊಡಪಾನ್ ಕಂಠ.
ಓ ಕಂಠ, ಅದು ಕಂಠ, ಕಡಪನ್ ಕಂಠ. ಏನು ನಿನ್ನ ಗಲ್ಲ, ಏ ನಿಮ್ಮ ಅವನು ಯಾಕ ಕೆರಸ್ತಾವಲ್ಲೋ?
ಅಯ್ಯೋ,
ಮಾಸ್ತರ್, ಇವ ದಿನಾ ಗುಂಡಿ ಕೆಲ್ಸಕ್ಕೆ ಹೋಗ್ತಾನ ಕಾಣ್ತೈತಿ.
ಹೌದೌದು.
ಉಸುಗು ಸಿಮೆಂಟ್ ಹತ್ತೈತ್ರಿ.
ಹಾ,
ಇಂಥ ಸ್ಮೂತ್ ಗಲ್ಲ ಡೈಲಿ ಫೇರ್ ಲವ್ಲಿ, ಹೆಲೋಲಿಕ್ಸ್ ಪೌಡರ್ ಇಷ್ಟೆಲ್ಲ ಹಚ್ಕೊಂಡು, ವಾಟಿಕಾ ಶಾಂಪೂ ಹಚ್ಕೊಂಡು ಬರ್ತೀವಿ.
ನೀನು ಸ್ಮೂತ್ ಗಲ್ಲ. ಬಾಯಿ ನೋಡು ನೀನು.
ಇವ ಕೆರಸ್ ಕೆರಸ್ ಹತ್ತೈತಿ ಅಂತ ಊರಿದ್ದಾರೆ.
ವಾಟಿಕಾ ಶಾಂಪೂ. ನಾವು ವಾಟಿಕ್ ಶಾಂಪೂ ಬೇಡ, ನನ್ನ ಕಡೆ ಬಿಳಿ ಶಾಂಪೂ ಐತ್, ಕೊಡ್ತಾನೆ ಹೆಚ್ಚಿಗೆ.
ತಗೊಂಬ ಡವ್.
ಡವ್ ಡವ್ ಅದನ್ನ ಹಚ್ಚಿಗೆ ಭಾರಿ ಚಂದ ಬರ್ತಾವ ಕೂದಲು.
ಹಾ, ಎಲ್ಲ ಹಚ್ಚಿ ಬೇಡ ಅವನ್ನೆಲ್ಲ.
ಬಾಯ್.
ನೋಡಿ, ಈಗ ಅದ ಇದೆ.
ಏ ನೀನ್ ನಾವು ನೀನು ಕೂದ್ಲ ಅವನು ಎಷ್ಟು ರೇಷ್ಮೆ ಕೂದಲಿದ್ದಂಗ ಅದಾವ.
ವಾಟಿಕಾ ಶಾಂಪೂ.
ಲೇ ಮಗನ ನರ್ಸ್ಯ, ಹೋಗಲೇ ಮಗನ. ನಿನ್ನವು ನಿಂದ ನೀರು ಬಿಡ ನಳನ ಪೈಪ್ ಕಟ್ ಮಾಡಿ ಅದಕ್ಕೆ ಪಾಡಗ ಬೆಂಡು ಬಡದ ಸುಂದ್ರಿ ಪುಸ್ತಕದಾಗ ನಂದ ಪೆನ್ನಿನ ಮಸಿ ಚೆಲ್ಲಿಲಿಲ್ಲ ಅಂದ್ರ ನನ್ನ ಹೆಸರು ನರಹರಿನೆಲ್ಲ. ಹಾ, ಬರ್ತೀನಿ.